ಈಗ ಸೌಂಡ್ ಬರ್ತಿದ್ದೇನಾ? ಈಗ ಓಕೆನಾ? ಸರಿ, ನಾನು ಆಗಲೇ ಹೇಳ್ತಿದ್ದೆ, ಗ್ರಾಮಾಡಳಿತಾಧಿಕಾರಿ ಬ್ಯಾಚ್ ಕೋರ್ಸ್ ಕೂಡ ಜಾಯ್ನ್ ಆಗ್ಬೋದು. ಮೂವತ್ತನೇ ತಾರೀಕಿನ ಒಳಗಡೆ ಜಾಯ್ನ್ ಆಗ್ರಿ. ಒನ್ ತ್ರೀ ಫೋರ್ ನೈನ್ ಲಭ್ಯವಾಗುತ್ತೆ. ಲೈವ್ ಮತ್ತು ರೆಕಾರ್ಡೆಡ್ ಕ್ಲಾಸ್ ಲಬ್ ಲಭ್ಯವಿದಾವೆ. ಟಿ ಇ ಟಿಗೂ ಕೂಡ ಓಕೆ ಜಾಯ್ನ್ ಆಗ್ಬೋದು. ಸರಿ, ಇವತ್ತಿನ ಪ್ರಶ್ನೋತ್ತರಗಳು ನೋಡ್ತಾ ಹೋಗೋಣ. ಕೃಷ್ಣ ಚರಿತೆ ಯಾರ ಕೃತಿ? ಕೃಷ್ಣ ಚರಿತೆ ಯಾರ ಕೃತಿ? B M Srikantaiah, T N M Srikantaiah, R ನರಸಿಂಹಾಚಾರ್ಯರು, D L Narasimhachar. ಉತ್ತರ ನೋಡಿ ಶಾಂತ ಅವರೇ, ಟೆನ್ ತರ್ಟಿಗೆ ನಂದು ಮತ್ತೆ ಬೇರೆ ಕ್ಲಾಸ್ ಇರುತ್ತೆ ರೀ, ಹಾಗಾಗಿ ಇಲ್ಲಿ ಒಂಚೂರು ಟೈಮ್ ನಿಮ್ಗೆ ಕಡಿಮೆ ಆಗ್ತದೆ. ಬಟ್ ನೋಡೋಣಂತ, ನೆಕ್ಸ್ಟ್ ಡೇಸ್ ಒಳಗೆ ಚೇಂಜಸ್ ಮಾಡೋಣಂತ. ಓಕೆ, ಕವಿಚರಿತೆ ಅದು. ನಾನು ಏನು ಹೇಳಿದೆ, ಕೃಷ್ಣ ಚರಿತೆ ಅಂದೇನು? ಕವಿಚರಿತೆ ಇದು ಕರ್ನಾಟಕ ಕವಿಚರಿತೆ ಅಂತ ಕೂಡ ಕರೀತಾರ. ಯಾರ್ದಂದ್ರೆ ಆರ್ ನರಸಿಂಹಾಚಾರ್ಯರು. ಪ್ರಾಕ್ತನ ವಿಮರ್ಶ ವಿಚಕ್ಷಣ ಇವ್ರು ಬಿರುದ್ರಿ. ಪ್ರಾಕ್ತನ ವಿಮರ್ಶ ವಿಚಕ್ಷಣ. ಓಕೆ, ಪ್ರಾಚ್ಯ ವಿದ್ಯಾ ವೈಭವ ಅಂತ ಕೂಡ ಕರೆದಿರ್ತಾರೆ. ಪ್ರಾಚ್ಯ ವಿದ್ಯಾ ವೈಭವ ಯಾರಿಗೆ ಅಂತಂದ್ರೆ ಆರ್ ನರಸಿಂಹಾಚಾರ್ಯರು ಅನ್ನೋದು ನೋಡ್ತೀರಿ. ಅವ್ರದೇ ಪ್ರಮುಖ ಕೃತಿ ಅಂದ್ರೆ ಕರ್ನಾಟಕ ಕವಿ ಚರಿತೆ ಅನ್ನುವಂಥದ್ದಾಗಿರ್ತದೆ ಅದು. ಓಕೆ, ಇನ್ನು ಕೃಷ್ಣ ಚರಿತೆ ಅಂತ ನಾನು ಆಗಲ್ಲ ಅಂದೆ. ಕೃಷ್ಣ ಚರಿತೆ ಇದು ಇದೇನಂದ್ರೆ ಮೋಹನ ತರಂಗಿಣಿಗೆ ಇನ್ನೊಂದು ಹೆಸರು ಇದು. ಮೋಹನ ತರಂಗಿಣಿ ಅನ್ನುವಂಥ ಕೃತಿ ಏನಿದೆಲ್ಲ ಇದಕ್ಕೆ ಇನ್ನೊಂದು ಹೆಸರು. ಈ ಕೃತಿ ಏನಿದೆಲ್ಲ ಸಾಂಗತ್ಯದೊಳಗೆ ಬರೆಯಲ್ಪಟ್ಟದ. ಸಾಂಗತ್ಯ ಅದು ಯಾರು ಬರ್ದಾರ ಅಂತಂದ್ರೆ ಯಾರು ಬರ್ತಾರಿ?
ಕನಕದಾಸರು. ವೆರಿ ಗುಡ್, ಕನಕದಾಸರು. ಕನ್ನಡಕ್ಕೆ ಪ್ರಘಾತದ ಪರಿಚಯ ಯಾರ್ದು? ಪ್ರಘಾತ ಆಧುನಿಕ ಛಂದಸ್ಸು, ದಿ ಓಡ್ ಅಂತ ಕೂಡ ಕರೀತಾರೆ. ಕನ್ನಡಕ್ಕೆ ಪ್ರಘಾತವನ್ನ ಪರಿಚಯ ಮಾಡಿಕೊಟ್ಟಂಥವ್ರು ಯಾರು? ನಿಮ್ಮ ಆಯ್ಕೆಗಳು ನಾಲ್ಕು. ಉತ್ತರ ಏನ್ರಿ? ಕನ್ನಡಕ್ಕೆ ಪ್ರಘಾತದ ಪರಿಚಯ ಯಾರ್ದು ಅಂದ್ರೆ ಬಿ ಎಂ ಶ್ರೀಕಂಠನವ್ರದ್ದಾಗಿರ್ತದೆ, ಗೊತ್ತಿರಲಿ. ಓಕೆ, ಬಿ ಎಂ ಶ್ರೀಕಂಠಯ್ಯನವ್ರದ್ದಾಗಿರ್ತದೆ. ಪ್ರಘಾತಗಳ ಸಾಮ್ರಾಟ ದೊಡ್ಡರಂಗೇಗೌಡರು. ದೊಡ್ಡರಂಗೇಗೌಡರು ಪ್ರಘಾತಗಳ ಸಾಮ್ರಾಟ. ಸುನೀತಗಳ ಸಾಮ್ರಾಟ ಚನ್ನವೀರ್ ಕಣವಿ. ಚನ್ನವೀರ್ ಕಣವಿ ಸುನೀತಗಳ ಸಾಮ್ರಾಟ. ಓಕೆ, ಗೊತ್ತಿರಲಿ. ಇನ್ನು ಇಸಿಲ ಎಂಬುದೇ ಕನ್ನಡದ ಮೊಟ್ಟ ಮೊದಲ ಶಬ್ದ ಎಂದವರು ಯಾರು? ಇಸಿಲ ಎಂಬುದೇ ಕನ್ನಡದ ಮೊಟ್ಟ ಮೊದಲ ಶಬ್ದ ಅಂತ ಹೇಳಿದವರು ಯಾರು? ಇಸಿಲ ಕೋಟೆ ಅಥವಾ ಕೋಟೆ ಒಳಗಿನ ನಾಡು ಅಂತ ಕೂಡ ಕರೆದಾರ. ತಮಿಳೊಳಗ ಯಯಿಲ್ ಅಂತ ಹೇಳ್ಯಾರ. ಅಶೋಕನ ಬ್ರಹ್ಮಗಿರಿ ಶಾಸನದೊಳಗ ಪತ್ತೆಯಾಗಿತ್ತು ಡಿ ಎಲ್ ನರಸಿಂಹಾಚಾರ್. ಕನ್ನಡ ಸಾಹಿತ್ಯ ಚರಿತ್ರೆಯನ್ನ ಹರಿಯುವ ಹೊಳೆಗೆ ಹೋಲಿಸಿದವರು ಯಾರು? ಕನ್ನಡ ಸಾಹಿತ್ಯ ಚರಿತ್ರೆಯನ್ನ ಹರಿಯುವ ಹೊಳೆಗೆ ಹೋಲಿಸಿದವರು ಯಾರು? ಕನ್ನಡ ಸಾಹಿತ್ಯ ಚರಿತ್ರೆಯನ್ನ ಹರಿಯುವ ಹೊಳೆಗೆ ಹೋಲಿಸಿದ್ದು ಯಾರು ಅಂದ್ರೆ ಬಿ ಎಲ್ ರೈಸ್ ಅಂತ ಸುಮಾರು ಜನ ಕೊಡಕತ್ತೀರಿ. ಓಕೆ, ಬಟ್ ತಪ್ಪು. ಯಾರಿ ಅಂದ್ರೆ E P Rice, E P Rice ಆಗಿರ್ತಾರೆ. ಕನ್ನಡ ಸಾಹಿತ್ಯ ಚರಿತ್ರೆಯನ್ನ ಹರಿಯುವ ಹೊಳೆಗೆ ಹೋಲಿಸಿದ್ದು E P Rice. Is Karnataka is literature ಅನ್ನೋದು ಅವ್ರ ಕೃತಿಯಾಗಿರ್ತದ. ಬಿ ಎಂ ಶ್ರೀಕಂಠನವರು ಅದೇ ಕನ್ನಡ ಸಾಹಿತ್ಯ ಚರಿತ್ರೆಯನ್ನ ಯಾವ್ದಕ್ಕೆ ಹೋಲಿಸ್ತಾರ ಅಂತಂದ್ರ ಕಾವೇರಿ ನದಿಗೆ ಹೋಲಿಸ್ತಾರ. ಕನ್ನಡ ಸಾಹಿತ್ಯ ಚರಿತ್ರೆಯನ್ನ ಕಾವೇರಿ ನದಿಗೆ ಹೋಲಿಸಂತವ್ರು ಬಿ ಎಂ ಶ್ರೀಕಂಠಯ್ಯ. ಇನ್ನ ಶಾಸನಗಳ ಕುರಿತಾಗಿ, ಶಾಸನಗಳು ಕನ್ನಡ ಸಾಹಿತ್ಯದ ತಲಕಾವೇರಿ ಅಂದವರು ಯಾರು? ಶಾಸನಗಳು ಕನ್ನಡ ಸಾಹಿತ್ಯದ ತಲಕಾವೇರಿ ಅಂದವರು ಯಾರು? ಶಾಸನಗಳು ಕನ್ನಡ ಸಾಹಿತ್ಯದ ತಲಕಾವೇರಿ ಅಂದವರು ಎಂ ಚಿದಾನಂದ ಮೂರ್ತಿಯವರು. ಯಾರೀ? ಎಂ ಚಿದಾನಂದ ಮೂರ್ತಿ ಆಗಿರ್ತಾರ. ಶಾಸನಗಳು ಕನ್ನಡ ಸಾಹಿತ್ಯದ ತಲಕಾವೇರಿ ಅಂತ ಕರೆದಿರ್ತಾರೆ ಅವರು. ನೆಕ್ಸ್ಟ್, ಈ ಕೆಳಗಿನ ಯಾರು ಈಜಿಪ್ಟ್ ದೇಶದಲ್ಲಿ ದೊರೆತಂತಹ ಗ್ರೀಕ್ ಪ್ರಹಸನ ಒಂದ್ರೊಳಗ ಕನ್ನಡ ಶಬ್ದಗಳಿದಾವ ಅಂತ ಹೇಳ್ಯಾರ. ನೋಡ್ರಿ ಉತ್ತರ. ಈ ಕೆಳಗಿನ ಯಾರು ಈಜಿಪ್ಟ್ ದೇಶದಲ್ಲಿ ದೊರೆತಂತಹ ಕನ್ನಡ ಪ್ರಹಸನ ಒಂದ್ರೊಳಗ ಕನ್ನಡ ಶಬ್ದಗಳಿದಾವ, ಗ್ರೀಕ್ ಪ್ರಹಸನದಲ್ಲಿ ಕನ್ನಡ ಶಬ್ದಗಳಿದಾವ ಅಂತ ಹೇಳ್ಯಾರ. ಪ್ರಹಸನ ಅಂತಂದ್ರೆ ಏನ್ ಸ್ನೇಹಿತರೆ? ನಾಟಕ ಅಂತ ಅರ್ಥ. ಪ್ರಹಸನ ಅಂದ್ರ ನಾಟಕ. ಇಲ್ಲಿ ಕನ್ನಡ ಶಬ್ದಗಳಿರುವಂಥದ್ದನ್ನು ಗುರುತಿಸುವಂಥದ್ದು ಯಾರು ಅಂತಂದ್ರೆ ಎಂ ಗೋವಿಂದ ಪೈ ಆಗಿರ್ತಾರೆ. ಎಂ ಗೋವಿಂದ ಪೈ. ಸುಮಾರು ಜನ ಡಿ ಕೊಟ್ರಿ, ಎ ಕೂಡ ಕೊಟ್ರಿ, ಬಟ್ ಗ್ರೀಕ್ ಪ್ರಹಸನದೊಳಗ ಕನ್ನಡ ಶಬ್ದ ಇದೆ ಅಂತ ಹೇಳಿದ್ದು ಎಂ ಗೋವಿಂದ ಪೈ ರೀ.
ಇನ್ನು ಎಂ ಚಿದಾನಂದ ಮೂರ್ತಿ ಇವರು ಶಾಸನಗಳನ್ನು ಕನ್ನಡ ಸಾಹಿತ್ಯದ ತಲಕಾವೇರಿ ಅಂತ ಕರೆಯಲು ಕಾರಣ ಏನು? ಶಾಸನಗಳನ್ನು ಕನ್ನಡ ಸಾಹಿತ್ಯದ ತಲಕಾವೇರಿ ಅಂತೇಳಿ ಎಂ ಚಿದಾನಂದ ಮೂರ್ತಿ ಅವರು ಕರೆದ ಕಾರಣ ಏನ್ರಿ? ಹಾ ಸುಭಾಷ್ ಕರೆಕ್ಟು. ಗ್ರೀಕ್ ಪ್ರವಾಸದೊಳಗ ಮಲ್ಪಿ ನಾಯಕ, ಕರಾವಳಿಗೆ ಸೇರಿದಂಥ ಮಲ್ಪಿ ನಾಯಕನ ಹೆಸರೈತಿ. ಸಾಹಿತ್ಯದ ಮೊದಲ ಲಿಖಿತ ದಾಖಲೆಗಳಾಗಿರೋದ್ರಿಂದ, ಓಕೆ, ಸಾಹಿತ್ಯದ ಮೊದಲ ಲಿಖಿತ ದಾಖಲೆನೇ ಶಾಸನಗಳು. ಕನ್ನಡದ ಮೊದಲ ಲಿಖಿತ ದಾಖಲೆ ಹೇಳುವಂತಹ ಶಾಸನ ಹಲ್ಮಿಡಿ ಶಾಸನ ಅಂತ ಹೇಳ್ತೀವಿ. ಹಾಗಾಗಿ ಚಿದಾನಂದ ಮೂರ್ತಿಯವರು ಶಾಸನಗಳನ್ನು ಕನ್ನಡ ಸಾಹಿತ್ಯದ ತಲಕಾವೇರಿ ಅಂತ ಕರೆದಾರ್ರಿ. ಹಲ್ಮಿಡಿ ಶಾಸನ ಒಂದು ಡ್ಯಾಶ್. ಹಲ್ಮಿಡಿ ಶಾಸನ ಎಂತಹ ಶಾಸನ ರೀ? ಹಲ್ಮಿಡಿ ಶಾಸನ ಎಂತಹ ಶಾಸನ? ಹಲ್ಮಿಡಿ ಶಾಸನವನ್ನ ದಾನ ಶಾಸನ ಅಥವಾ ದಾನ ಮತ್ತು ದತ್ತಿ ಶಾಸನ ಅಂತ ಕೂಡ ಕರೆದಾರೆ. ಓಕೆ, ದಾನ ಅಥವಾ ದತ್ತಿ ಶಾಸನ ಅಂತ ಕೂಡ ಹೇಳ್ತಾರೆ. ಆಪ್ಷನ್ ಬಿ ಕರೆಕ್ಟ್ ಉತ್ತರ ರೀ. ನೆಕ್ಸ್ಟ್ ಗಂಗಾಧರಂ ಶಾಸನ ಕಂಡು ಬರುವುದು ಡ್ಯಾಶ್. ಗಂಗಾಧರಂ ಅಂತಕ್ಕಂಥ ಶಾಸನ ಈ ಕೆಳಗಿನ ಯಾವ ಸ್ಥಳದಲ್ಲಿ ಕಂಡು ಬರುತ್ತೆ ರೀ? ಗುಡ್ ಈವ್ನಿಂಗ್ ಯಾರೆಲ್ಲ ಜಾಯ್ನ್ ಆಗ್ರಿ, ನಮಸ್ಕಾರ ರೀ. ತಮಿಳ್ನಾಡೊಳಗ, ಕರ್ನಾಟಕದೊಳಗ, ಕೇರಳ ಮತ್ತು ಆಂಧ್ರ ಪ್ರದೇಶ ಅಂತ ಐತಿ. ಉತ್ತರ ನೋಡಿ, ಗಂಗಾಧರಂ ಶಾಸನ. ಇದಕ್ಕೆ ಇನ್ನಿತರೆ ಹಲವು ಹೆಸರುಗಳಿದಾವೆ. ಇದಕ್ಕೆ ಕುರ್ಕ್ಯಾಲ ಶಾಸನ ಅಂತ ಕೂಡ ಕರೀತಾರೆ. ಕುರ್ಕ್ಯಾಲ ಶಾಸನ, ಬೊಮ್ಮಲಗುಟ್ಟ ಶಾಸನ, ಜಿನವಲ್ಲಭನ ಶಾಸನ. ಓಕೆ, ಹಿಂಗೆಲ್ಲ ಕರೀತಾರೆ. ಯಾವುದು ಅಂದ್ರೆ ಆಂಧ್ರ ಪ್ರದೇಶದಲ್ಲಿ ಕಂಡು ಬರುತ್ತೆ. ಆಪ್ಷನ್ ಡಿ ಉತ್ತರ. ಆಂಧ್ರ ಪ್ರದೇಶದ ಕರೀಂನಗರ್ ಜಿಲ್ಲೆಯಲ್ಲಿ ಈ ಶಾಸನವನ್ನ ಕಾಣ್ತೀರಿ ನೀವು. ಓಕೆ, ನೆಕ್ಸ್ಟ್ ನೋಡ್ರಿ, ಈ ಕೆಳಗಿನ ಯಾರನ್ನ ಜಿನಧರ್ಮ ಪತಾಕೆ ಅಂತ ಕರೆದಾರ? ಪ್ರಸ್ತುತ ತೆಲಂಗಾಣ ಒಳಗೆ ಬರ್ಬೋದು, ಚೆಕ್ ಮಾಡ್ಬೇಕು ನೋಡ್ರಿ. ಜಿನಧರ್ಮ ಪತಾಕೆ ಯಾರನ್ನ? ಅತಿಮಬ್ಬೆಯನ್ನ ಕರೆದವನ್ ಯಾರು ಅಂದ್ರೆ ರನ್ನ ಮಹಾಶಯ. ಓಕೆ, ಅಂದ್ರೆ ಜೈನ ಧರ್ಮದ ಪ ಕೀರ್ತಿ ಪತಾಕೆಯನ್ನು ಹಾರಿಸಿದವಳು ಅಂತ ಹೇಳ್ತಾರೆ. ಯಾಕಂದ್ರ ಅತಿಮಬ್ಬೆ ದಾನ ಚಿಂತಾಮಣಿ, ದಾನ ಮಾಡಿದ್ರು ಎತ್ತಿದ ಕೈ. ಓಕೆ, ಆಕೆ ವಿದ್ಯಾದಾನೆ, ಅನ್ನದಾನೆ, ಹಾಂ, ಆಮೇಲೆ ಜಿ ಬಂಗಾರದ ಜಿನಬಿಂಬ ಮತ್ತು ಶಾಂತಿ ಪುರಾಣ ಕೃತಿಯ ಹಸ್ತಪ್ರತಿಗಳನ್ನು ಮಾಡಿಸಿ ಆಕೆ ದಾನ ಮಾಡಿರ್ತಾಳ್ರಿ. ನೆಕ್ಸ್ಟು ಉನ್ಮಾದ, ಅತಿ ಸಮೀಪದ ಅರ್ಥವುಳ್ಳ ಶಬ್ದ ಯಾವ್ದು ನೋಡ್ರಿ.
ಉನ್ಮಾದ, ಉತ್ತಧಿಕ ಮಾದ ಉನ್ಮಾದ ಯಾವ್ದು ಸಂಧಿ ಆಗತ್ರಿ? ಉತ್ ಅಧಿಕ ಮಾದ ಉನ್ಮಾದ. ಸಂಧಿ ನೋಡಕ್ ಹೋದ್ರ ತ ಕಾರಕ ನ ಕಾರ ಬಂತು, ಅನುನಾಸಿಕ ಸಂಧಿ. ಉನ್ಮಾದ ಅಂತಂದ್ರೆ ಇಲ್ಲಿ ಏನ್ ಹೇಳ್ತೀರಿ? ಸುಮಾರು ಜನ ಭ್ರಾಂತಿ ಅಂತ ಹೇಳಾಕತ್ತೀರಿ. ಓಕೆ, ಭ್ರಾಂತಿ, ಭ್ರಮೆ, ಹುಚ್ಚು ಅಂತ ಅರ್ಥ. ಇನ್ನು ಕರೀಂನಗರ ಜಿಲ್ಲೆ ಶಿವು ತೆಲಂಗಾಣದೊಳಗೆ ಇರ್ತದೆ. ನೆಕ್ಸ್ಟ್ ನೋಡ್ರಿ, ಮಥನಿಸು ಸರಿಯಾದ ಸಮಾನಾರ್ಥಕ ಯಾವುದು? ಮಥನಿಸು, ಮಥನಿಸು, ಕದಡು, ಗಜ, ಮದ, ಸ್ಪರ್ಧಿಸು ಅಂತ ಇದೆ. ಉತ್ತರ ಏನ್ ನೋಡಿ? ಕದಡು ಅಂತ ಸುಮಾರು ಉತ್ತರ ಕೊಡಾಕತ್ತೀರಿ, ಕೆಲವರು ಡಿ ಕೊಡಾಕತ್ತೀರಿ. ಸ್ಪರ್ಧಿಸುವಲ್ಲ, ಕದಡು. ಕದಡು, ಕಡೆ ಅಥವಾ ಕಲಕು, ಇನ್ನು ಉಜ್ಜು, ತಿಕ್ಕು ಎನ್ನುವಂಥ ಅರ್ಥಗಳನ್ನು ಕೂಡ ಹೊಂದಿರ್ತದೆ. ಹಿಂದೆ ಒಂದ್ಸಲ ಕ್ವಶನ್ ಆಗ್ಯದ ಇದು. ಭವಿಸು ಸಮಾನಾರ್ಥಕ ಶಬ್ದ ಏನ್ರಿ? ಭವಿಸು, ಭವಿಸು ಸಮಸ್ಯೆ, ಹುಟ್ಟು, ಭರ್ಜಿ, ಆಧಾರ ಅಂತ ಇದೆ. ಭವಿಸು. ಓಕೆ, ವೆರಿ ಗುಡ್ ರೀ. ಭವಿಸು ಅಂದ್ರೆ ಹುಟ್ಟು ಅಂತ ಅರ್ಥ ಕೊಡುತ್ತೆ. ಭವಿಸು, ಹುಟ್ಟು, ಆಪ್ಷನ್ ಬಿ, ಹುಟ್ಟು ಅಥವಾ ಜನಿಸು ಅಂತ ಹೇಳ್ಬೋದು. ನೆಕ್ಸ್ಟು ಭೂಮ. ಭೂಮ ಪದದ ಸರಿಯಾದ ಸಮಾನಾರ್ಥಕ ಯಾವುದು? ಭೂಮ, ನೆಲೆ, ಧರಣಿ, ರಕ್ಷಣೆ, ಕಣ. ಉತ್ತರ ನೋಡಿ, ಭೂಮ. ಓಕೆ, ಭೂಮ ಅಂದ್ರೆ ಧರಣಿ, ಭೂಮಿ ಅಂತಲೂ ಹೇಳ್ತೇವೆ. ಓಕೆ, ಧರೆ, ವಸುಂಧರೆ, ಪೃಥ್ವಿ, ಅವನಿ, ಮಹಿ, ನೆಲ, ಪೊಡವಿ, ಇಳೆ. ಓಕೆ, ಇವೆಲ್ಲವುಗಳು ಭೂಮಿಗಿರುವಂತಹ ಸಮಾನಾರ್ಥಕಗಳನ್ನು ಗಮನಿಸ್ಕೊಂತೀರ. ಓಕೆ, ನೆಕ್ಸ್ಟು ಮುಂದಿನ ಪ್ರಶ್ನೆಗೆ ಬನ್ನಿ ಸ್ನೇಹಿತರೆ. ರತಿ ಇದೆ. ರತಿ ಪದದ ವಿರುದ್ಧ ಪದ ಏನ್ರಿ? ರತಿ.
ರತಿ, ರಕ್ತಿ, ರಕ್ತಿ ಅನುರಕ್ತಿ ಎರಡು ಪ್ರೀತಿ ಅಂತ ಅರ್ಥ. ಇದರ ವಿರುದ್ಧ ವಿರಕ್ತಿ. ರತಿ ವಿರತಿ, ವಿರತಿ ವೈರಾಗ್ಯ ಅನ್ನುವಂಥ ಅರ್ಥನ ಕೊಡುತ್ತೆ. Option C. ಇಲ್ಲಿ ರಕ್ತಿ ವಿರಕ್ತಿ, ಅನುರಕ್ತಿ ಅಂದ್ರೂ ಪ್ರೀತಿ, ಅದ್ರ ವಿರುದ್ಧ ಕೂಡ ವಿರಕ್ತಿನೇ ಆಗಿರ್ತದೆ. ಸರಸ ವಿರುದ್ಧ ಪದ ಏನ್ರಿ? ಸರಸ, ಸರಸ ವಿರಸ, ಸರಸ ವಿರಸ. ರಾಗ ಏನಾಗತ್ತ? ರಾಗ ಪದದ ವಿರುದ್ಧ ಪದ ಏನ್ರಿ? ರಾಗ. ರಾಗ ಅಂದ್ರೂ ಕೂಡ ಏನಾಗತ್ತ? ಪ್ರೀತಿ ಅಂತ ಅರ್ಥ ಸ್ನೇಹಿತರೆ. ರಾಗ ಪ್ರೀತಿ. ರಾಗ ವಿರಾಗ. ವಿರಾಗ ಅಂತಂದ್ರೆ ಇಲ್ಲಿ ದ್ವೇಷ ಅಲ್ಲ, ವಿರಾಗ ಅಂದ್ರ ವೈರಾಗ್ಯ ಅಂತ ಕರಿತಾರೆ. ವೈರಾಗ್ಯ, ವಿರಾಗ ಅಂದ್ರ ವೈರಾಗ್ಯ. ಆಪ್ಷನ್ ಬಿ ಆಗತ್ತ. ದಿಟ ಪದದ ವಿರುದ್ಧ ಪದ ಏನ್ರಿ? ದಿಟ. ದಿಟ ಸಟೆ ಕೂಡ ಆಗಬಹುದು. ದಿಟ ಅಂದ್ರ ಸತ್ಯ, ಸಟೆ ಅಂದ್ರ ಸುಳ್ಳು ಸ್ನೇಹಿತರೆ, ಸುಳ್ಳು. ಆಮೇಲೆ ಋತ ಅಂದ್ರ ಸತ್ಯ, ಋತ, ಅನೃತ ಅಂದ್ರ ಸುಳ್ಳು. ಓಕೆ, ಮತ್ತೆ ದಿಟ ನನ್ನಿ ಅಂತ ಕೂಡ ಕರೀತಾರ, ನನ್ನಿ ಅಂದ್ರೂ ಕೂಡ ಸತ್ಯ. ಇಲ್ಲಿ ಬಿ ಉತ್ತರ ಸರಿ, ಸುಳ್ಳು. ಗುಂಪಿಗೆ ಸೇರದ ಶಬ್ದ ಗುರುತಿಸ್ಕೊಳ್ಳಿ. ಗುಂಪಿಗೆ ಸೇರದ ಶಬ್ದ ಶ್ರೇಣಿ, ಹಂತ, ಕೊನೆ, ಮಹಡಿ. ಉತ್ತರ ನೋಡಿ. ಶ್ರೇಣಿ, ಹಂತ, ಮಹಡಿ ಸಮ, ಕೊನೆ ತೆಗೆದಾಕ್ಬೇಕು, ಆಪ್ಷನ್ ಸಿರಿ. ಇನ್ನು ಇಲ್ಲಿ ಕೂಡ ಗುಂಪಿಗೆ ಸೇರದ ಶಬ್ದ ಗುರುತಿಸ್ಕೊಳ್ಳಿ. ಗುಂಪಿಗೆ ಸೇರದ ಶಬ್ದ ಯಾವ್ದಾಗ್ತದ? ಜಿದ್ದು, ತಂಬೂರಿ, ಜ್ಞಾನ, ಬಾಕಿ. ಜಿದ್ದು, ತಂಬೂರಿ, ಜ್ಞಾನ, ಬಾಕಿ ಯಾವ್ದಾಗತ್ರಿ? ನೀವು ಜ್ಞಾನ ತೆಗೆದಾಕ್ರಿ. ಜ್ಞಾನ ಯಾಕ್ರಿ ಅಂದ್ರ ಜ್ಞಾನ ಸಂಸ್ಕೃತ ಭಾಷೆಯ ಶಬ್ದ. ಓಕೆ, ಜಿದ್ದು, ತಂಬೂರಿ, ಬಾಕಿ ಇವೆಲ್ಲ ಏನಾಗಿರ್ತಾವ ಅಂತಂದ್ರ ಇವುಗಳು ಅರಬ್ಬಿ ಭಾಷೆಯ ಶಬ್ದಗಳು, ಅರಬ್ಬಿ ಆಗಿರ್ತಾವ. ಓಕೆ, ಅರಬ್ಬಿ. ವಸತಿ ತದ್ಭವ ರೂಪ ಏನ್ ನೋಡ್ರಿ. ವಸತಿ ನಿಮಗೆ ಒಂದು ಗೊತ್ತಿದೆ ಅಲ್ಲ ಸ್ನೇಹಿತರೆ, ವಕಾರಕ ಬಕಾರ ಬರುತ್ತೆ. ಓಕೆ, ವಿಧಿ, ಬೀದಿ, ವಿಜ್ಞಾನ, ಭಿನ್ನಾಣ, ವೀರ, ಬೀರ. ಓಕೆ, ವೈಶಾಖ, ಬೇಸಗೆ, ಹ್ಮ್ ಆಮೇಲೆ ವೃಷಭ, ಬಸವ. ಹಾಗೆ ವಸತಿ ಬಸದಿ ಆಗ್ತದೆ. ವಸತಿ ಬಸದಿ ಆಪ್ಷನ್ ಬಿ, ವಸತಿ ಬಸದಿ ಆಪ್ಷನ್ ಬಿ. ನೆಕ್ಸ್ಟು ಕವೀಂದ್ರ ಯಾವ ಸಂಧಿರಿ? ಕವೀಂದ್ರ, ಕವಿ ಅಧಿಕ್ ಇಂದ್ರ, ಕವೀಂದ್ರ. ಈಕಾರ ಈಕಾರ, ಇಲ್ಲಿ ದೀರ್ಘಸ್ವರ ಈಕಾರ ಬರ್ತಾ ಇದೆ. ಸವರ್ಣಗಳು ಒಂದರ ಮುಂದೊಂದೇ ಬಂದು ಅವುಗಳಲ್ಲಿರುವಂತಹ ದೀರ್ಘಸ್ವರ ಸಂಧಿ ಪದದಲ್ಲಿ ಬರ್ತಾ ಇದೆ. ಸೊ ಹಂಗಾಗಿ ಇದನ್ನ ಸವರ್ಣ ದೀರ್ಘ ಸಂಧಿ ಅಂತ ಕರೀರಿ. ಆಪ್ಷನ್ ಬಿ ಆಗ್ತದೆ ಸ್ನೇಹಿತರೆ, ಇದು ಆಪ್ಷನ್ ಬಿ. ಪಕ್ಷಿಕಾಶಿ ಯಾರ ಕೃತಿ? ಪಕ್ಷಿಕಾಶಿ ಗಿರೀಶ್ ಕಾರ್ನಾಡ್ರು, ಶ್ರೀರಂಗ, ಚಂದ್ರಶೇಖರ್ ಕಂಬಾರರು, ಕುವೆಂಪು ಅವರು. ಪಕ್ಷಿಕಾಶಿ ಕುವೆಂಪು ಅವ್ರದ್ದಾಗಿರ್ತದ. ಕುವೆಂಪು ಆಪ್ಷನ್ ಡಿ ಉತ್ತರ ಸರಿ. ಓಕೆ, ಸಿರಿಸಂಪಿಗೆ ಯಾರ ನಾಟಕ ರೀ? ಸಿರಿಸಂಪಿಗೆ, ಸಿರಿಸಂಪಿಗೆ ಯಾರ ಕೃತಿ? ಕೇಂದ್ರ ಸಾಹಿತ್ಯ ಅಕಾಡೆಮಿ ವಿಜಯದ ಕೃತಿ Sirisampige. Very good, option C ಆಗ್ತದ. ಓಕೆ, ಕಾಳಿದಾಸ ಎನ್ನುವಂಥ ಕೃತಿಗೆ ಕೇಂದ್ರ ಸಾಹಿತ್ಯ ಪಡೆದವರು ಯಾರು? ಕಾಳಿದಾಸ, ಕಾಳಿದಾಸ ಎನ್ನುವಂಥ ಕೃತಿಗೆ ಕೇಂದ್ರ ಸಾಹಿತ್ಯ ಪಡೆದವರು ಯಾರು? ಕಾಳಿದಾಸ, ಶ್ರೀರಂಗ, ಆದ್ಯ ರಂಗಾಚಾರ್ಯ ಅಂತ ಹೇಳ್ತೀರಿ. ಗಿರೀಶ್ ಕಾರ್ನಾಡ್ರದು ತಲೆದಂಡ ಕೇಂದ್ರ ಸಾಹಿತ್ಯ, ತಲೆದಂಡ ಕೇಂದ್ರ ಸಾಹಿತ್ಯ ಆಗಿರ್ತದೆ. ಓಕೆ, ನೆಕ್ಸ್ಟ್ ನೋಡ್ರಿ, ಚಂದ್ರಶೇಖರ್ ಕಂಬಾರರ ಡ್ಯಾಶ್ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತದ. ಉತ್ತರ ಏನ್ ನೋಡ್ರಿ? ಚಂದ್ರಶೇಖರ್ ಕಂಬಾರರದು ಈಗ ತಾನೇ ನೋಡಿದ್ರಿ, ಸಿರಿಸಂಪಿಗೆ, ಆಪ್ಷನ್ ಡಿ. ನೆಕ್ಸ್ಟ್ ಸರಿಯಾದ ಶಬ್ದರೂಪ ಏನಾಗ್ತದೆ ನೋಡ್ರಿ ಇಲ್ಲಿ. ಸರಿಯಾದ ಶಬ್ದರೂಪ ಯಾವ ಸಂಧಿ ಆಗ್ಬೋದು ಇದು? ಭಾವ ಅಧಿಕ ಉದ್ರೇಕ. ಹಾ, ಭಾವೋದ್ರೇಕ. ಭಾವ ಅಕಾರ, ಉದ್ರೇಕ ಉಕಾರ, ಭಾವೋದ್ರೇಕ ಓಕಾರ. ಅ ಅಕಾರಗಳ ಮುಂದೆ ಉ ಉಕಾರ ಬಂದಾಗ ಓಕಾರ ಬರ್ತದ. ಸೊ ಹಿಂಗಿದ್ರೆ ಅದನ್ನ ಗುಣಸಂಧಿ ಅಂತ ಹೇಳ್ಬೇಕು. ಆಪ್ಷನ್ ಸಿ ಭಾವೋದ್ರೇಕ. ಸಿ ಮತ್ತು ಡಿ ಏನ್ ವ್ಯತ್ಯಾಸ ಇದೆ ರೀ? ಎರಡು ಸೇಮ್ ಇದಾವ? ಇದಂತೂ ಬರಂಗಿಲ್ಲ, ಇದು ಆಗಂಗಿಲ್ಲ. ಆದ್ರೆ ಇಲ್ಲಿ ವ್ಯತ್ಯಾಸ ಐತಿ, ದೀರ್ಘ ಇಲ್ಲ, ಸಿ ಉತ್ತರ ಸರಿ. ಡಿ ಒಳಗೆ ದೀರ್ಘ ಇಲ್ಲ, ಸಿ ಉತ್ತರ ಸರಿ. ಓಕೆ. ಮೃಷ್ಟಾನ್ನ ಭೋಜನ ಸರಿಯಾದ ಶಬ್ದ ರೂಪ ಏನ್ ನೋಡ್ರಿ. ಇಲ್ಲಿ ಭಾಳ ಜನ ಶಕಾರಕ ಅಲ್ಪ ಪ್ರಾಣ ಮಹಾಪ್ರಾಣಾಕ್ಷರದ ಟಕಾರ ತಪ್ತಿರ್ತೀರಿ. ಓಕೆ, ಸುಧಾರಣೆ ಬೇಕಾಗಿಲ್ಲ ನೋಡ್ರಿ. ಮೃಷ್ಟ ಮೃಷ್ಟಾನ್ನ ಇದು ಶಕ ಅಲ್ಪ ಪ್ರಾಣಾಕ್ಷರದ ಟಕಾರನ ಬರ್ತದ. ಕನಿಷ್ಠ ಶಕಾರಕ ಮಹಾಪ್ರಾಣಾಕ್ಷರ, ಗರಿಷ್ಠ. ಓಕೆ, ಇದು. ಆಮೇಲೆ ಸೃಷ್ಟಿ, ಸೃಷ್ಟಿ ಶಕಾರಕ ಅಲ್ಪ ಪ್ರಾಣ ಟಕಾರ. ಓಕೆ, ದೃಷ್ಟಿ ಶಕಾರಕ ಅಲ್ಪ ಪ್ರಾಣಾಕ್ಷರದ ಟಕಾರ, ಇದು ನೆನ್ಪಿಟ್ಕೊಳ್ರಿ. ನೆಕ್ಸ್ಟ್ ನೋಡ್ರಿ ಮುಂದಿನ ಪ್ರಶ್ನೆ. ಮೃಷ್ಟಾನ್ನ ಭೋಜನ ಸುಧಾರಣೆ ಬೇಕಾಗಿಲ್ಲ. ಭೀಷ್ಮ ಪ್ರತಿಜ್ಞೆ ಒಂದು ನುಡಿಗಟ್ಟು ಏನಾಗತ್ತೆ ನೋಡ್ರಿ ಅರ್ಥ. ಸುಧಾರಣೆ ಇಲ್ಲ ಅಂತಂದ್ರ ತಪ್ಪಿಲ್ಲ, ಮೇಲ್ ಕೊಟ್ಟಂತಹ ಪದ ಸರಿಯಾಗಿದೆ ಅಂತ ಅರ್ಥ ರೀ. ದೃಢ ನಿರ್ಧಾರ, ಭೀಷ್ಮ ಪ್ರತಿಜ್ಞೆ. ಭೀಷ್ಮನ ಪೂರ್ವದ ಹೆಸರೇನು? ಭೀಷ್ಮದ ಪೂರ್ವದ ಹೆಸರೇನು? ಭೀಷ್ಮಂದು ದೇವರಥ ಅಂತ ಆಗಿರ್ತದೆ, ದೇವರಥ. ಭೀಷ್ಮ ಯಾರ ಮಗ ಅಂದ್ರ ಗಂಗಾದೇವಿ ಮತ್ತು ರಾಜ ಶಂತನುವಿನ ಮಗ. ಓಕೆ, ಗಂಗಾದೇವಿ ಮತ್ತು ರಾಜ ಶಂತನುವಿನ ಮಗ. ತನ್ನ ತಂದೆಗೆ ಇನ್ನೊಂದು ಮದುವೆ ಮಾಡಿಸೋ ಸಂಬಂಧ ಆಕೆ ಯಾರಪ್ಪ ಅಂದ್ರೆ ಸತ್ಯವತಿ ಆಗಿರ್ತಾಳೆ, ದಾಶರಾಜನ ಮಗಳು. ತನ್ನ ತಂದೆಗೆ ಇನ್ನೊಂದು ಮದುವೆ ಮಾಡಿಸೋ ಸಂಬಂಧ ತಾನು ಮದುವೆನೇ ಆಗಂಗಿಲ್ಲ, ನಾನು ಆ ಜನ್ಮ ಬ್ರಹ್ಮಚಾರಿಯಾಗಿರ್ತೀನಿ ಅಂತೇನಪ್ಪ ಅಂದ್ರೆ ಅವನು ವಾಕ್ಯವನ್ನು ಕೊಡ್ತಾನೆ, ಮಾತನ್ನು ಕೊಡ್ತಾನೆ. ಹಂಗಾಗಿ ಅವತ್ತಿನಿಂದ ಅವನಿಗೆ ಭೀಷ್ಮ ಎನ್ನುವಂಥ ಹೆಸರು ಬಿತ್ತು. ಭೀಷ್ಮ ದೃಢ ನಿರ್ಧಾರ ತೆಗೆದುಕೊಳ್ಳುವಂಥವನು, ಭೀಷ್ಮ ಪ್ರತಿಜ್ಞೆ ನೆನ್ಪಿಟ್ಕೊಳ್ಳಿ. ಅತ್ಯುತ್ತಮ, ಅತ್ಯುತ್ತಮ ಯಾವ ಸಂಧಿರಿ?
ಬಿ ಸಿ ಡಿಫ್ರೆನ್ಸ್ ಏನ? ದೃಢ ನಿರ್ಧಾರ, ಗಟ್ಟಿಯಾಗಿ ನಿರ್ಧಾರ ತೆಗೆದುಕೊಳ್ಳುವುದು. ಅಸಂಬದ್ಧ ನಿರ್ಧಾರ ಅಂದ್ರೆ ಸರಿಯಾದ ನಿರ್ಧಾರ ಅಲ್ಲದೆ ಇರುವುದು. ಯಾವುದು ಸರಿಯಾದ ನಿರ್ಧಾರ ಅಲ್ಲ, ಅದಕ್ಕೆ ಅಸಂಬದ್ಧ ನಿರ್ಧಾರ ಅಂತ ಹೇಳ್ತಾರೆ. ಅತ್ಯುತ್ತಮ ಯಾವ ಸಂಧಿ ಸ್ನೇಹಿತರೆ? ಅತಿ ಅದಕ್ಕೆ ಉತ್ತಮ, ಅತ್ಯುತ್ತಮ. ಅತಿ ಅಂತ ಬಂದಾಗ ಈ ಕಾರವು, ಉತ್ತಮ ಬಂದಾಗ ಉ ಕಾರವು, ಇಲ್ಲಿ ಬಂತು ಯ ಕಾರ. ಸೊ ಹಂಗಾಗಿ ಇದನ್ನ ಎಂಟು ಸಂಧಿ ಅಂತ ಕರೀರಿ. ಎಂಟು ಸಂಧಿ ಆಗ್ತದ್ರಿ ಇದು ಆಪ್ಷನ್ ಎ. ಬಕುಲದ ಹೂ ಈ ಕವನ ರಚನೆ ಮಾಡಿದವ್ರು ಯಾರು? ಬಕುಲದ ಹೂ. ಹರ್ಷಿತಾರ ಕರೆಕ್ಟ್ ಇದೆ ನೋಡಿ. ಸುರಾಮ್ ಯಕ್ಕುಂಡಿ, ಲಕ್ಕುಂಡಿ ಆಗ್ಬಿಟ್ಟೈತೆ ನೋಡ್ರಪ್ಪ ಇದು, ಯಕ್ಕುಂಡಿ ಮಾಡ್ಕೊಡ್ರಿ ಅದನ್ನು. ದಿನಕರ್ ದೇಸಾಯಿ, ಸುನಂದಮ್ಮ, ಜಿ ಎಸ್ ಅಮೂರ್. ಬಕುಳದ ಹೂ ಎನ್ನುವಂಥ ಕವನವನ್ನು ರಚನೆ ಮಾಡಿದಂಥವ್ರು ಸುರಂ ಯಕ್ಕುಂಡಿ ಅವರು. ಹಾ, ಇದು ಅವರ ಕೇಂದ್ರ ಸಾಹಿತ್ಯ ವಿಜೇತ ಕೃತಿಯಾಗಿರ್ತದೆ. ಬದುಕು ಎನ್ನುವಂಥ ಕಾದಂಬರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದಿರ್ತಾರೆ ಇವರು. ಯಾರ್ರೀ ಅದು? ಬದುಕು ಎನ್ನುವಂಥ ಕಾದಂಬರಿಗೆ ಕೇಂದ್ರ ಸಾಹಿತ್ಯ. ಎಸ್, ಎರಡ್ ಸಾವಿರದ ನಾಲ್ಕರಲ್ಲಿ ಎರಡ್ ಸಾವಿರದ ನಾಲ್ಕರಲ್ಲಿ ಬದುಕು ಎನ್ನುವಂಥ ಕಾದಂಬರಿಗೆ ಕೇಂದ್ರ ಸಾಹಿತ್ಯ ಪಡೆದಿದ್ದು ಗೀತಾ ನಾಗಭೂಷಣ. ಗೀತಾ ನಾಗಭೂಷಣ ಆಪ್ಷನ್ ಬಿ ಸರಿಯಾದ ಆಯ್ಕೆ. ಓಕೆ, ಇದಿಷ್ಟು ಇವತ್ತಿನ ತರಗತಿ ರೀ. ಮತ್ತೆ ಭೇಟಿಯಾಗೋಣ ನೆಕ್ಸ್ಟ್ ಕ್ಲಾಸ್ನಲ್ಲಿ. ಸೊ ಸಂವಹನ ಪತ್ರಿಕೆ ಏಟ್ ಫೋರ್ಟಿ ನೈನ್ ಇದೆ, ಜಾಯ್ನ್ ಆಗ್ಬೋದು. ಅಥವಾ ಸಿಂಗಲ್ ಇಂಗ್ಲೀಷ್ ಬೇಕಂದ್ರೆ ತ್ರೀ ನೈಂಟಿ ನೈನ್ ಜಾಯ್ನ್ ಆಗ್ಬೋದು. ಸಾಮಾನ್ಯ ಕನ್ನಡ ವ್ಯಾಕರಣ ನಡೀತಾ ಇದೆ, ಸಾಹಿತ್ಯ ಮುಂದೆ ಆರಂಭಗೊಳ್ತದೆ. ಸಾಹಿತ್ಯ ಬೇಕನ್ನೋಂಥವ್ರು ಕೂಡ ಜಾಯ್ನ್ ಆಗಬಹುದು. ಸರಿ, ಮತ್ತೆ ಭೇಟಿಯಾಗೋಣ ನೆಕ್ಸ್ಟ್ ಕ್ಲಾಸ್ನಲ್ಲಿ. ಎಲ್ರಿಗೂ ಧನ್ಯವಾದ. ಶುಭರಾತ್ರಿ ಸ್ನೇಹಿತರೆ.